Good morning to everybody. Welcome to Sociology online class. Myself, Sri G.D. Kadalagi, lecturer in Sociology, KLE Society, G.R. Bagewadi Arts, Science and Commerce PU College, Nipani. Dear students, today I will talk on role of Gandhiji and B.R. Ambedkar for the eradication of untouchability. ಎಲ್ಲರಿಗೂ ಶುಭ ಮುಂಜಾನೆ. ಸಮಾಜಶಾಸ್ತ್ರ ಆನ್ಲೈನ್ ತರಗತಿಗೆ ತಮ್ಮನ್ನು ಸ್ವಾಗತ ಕೋರುತ್ತಾ ನಾನು GD Kadalagi, ಸಮಾಜಶಾಸ್ತ್ರ ಉಪನ್ಯಾಸಕರು, KLE ಸಂಸ್ಥೆಯ ಜಿಯಾ ಬಾಗೇವಾಡಿ ಕಲಾ, ವಿಜ್ಞಾನ ಮತ್ತು ವಾಣಿಜ್ಯ ಪದವಿ ಪೂರ್ವ ಮಹಾವಿದ್ಯಾಲಯ, ನಿಪ್ಪಾಣಿ. ಆತ್ಮೀಯರೇ, ಇವತ್ತು ನಾವು ಅಸ್ಪೃಶ್ಯತೆ ನಿವಾರಣೆಯಲ್ಲಿ ಮಹಾತ್ಮ ಗಾಂಧೀಜಿ ಮತ್ತು BR ಅಂಬೇಡ್ಕರರ ಪಾತ್ರವನ್ನು ಕುರಿತು ಚರ್ಚಿಸೋಣ. Role of Mahatma Gandhiji and B.R. Ambedkar in eradication of untouchability. ಅಸ್ಪೃಶ್ಯತೆ ನಿವಾರಣೆಯಲ್ಲಿ ಮಹಾತ್ಮ ಗಾಂಧೀಜಿ ಮತ್ತು BR ಅಂಬೇಡ್ಕರರ ಪಾತ್ರ. Here we discuss first the role of Gandhiji in the upliftment of untouchables or eradication of untouchability. Gandhiji played most important role, especially in two aspects. One is freedom struggle and eradication of untouchability. They were the both are more important aspects in the life of Mahatma Gandhiji. First of all, he fight against to get freedom to India, as well as he also another side fight to eradication of untouchability from Indian society. He himself lived with the Harijans and he made them participate in worships, prayers and to take participation in public life. ಇಲ್ಲಿ ಮೊದಲನೆಯದಾಗಿ ಮಹಾತ್ಮ ಗಾಂಧೀಜಿಯವರ ಪಾತ್ರವನ್ನು ತೆಗೆದುಕೊಂಡ್ರೆ, ಗಾಂಧೀಜಿಯವರ ಜೀವನದ ಹೋರಾಟದ ಅಂಶಗಳಲ್ಲಿ ಅವರು ಕೊಟ್ಟಿರುವಂಥ ಎರಡು ಆದ್ಯತೆಗಳಂತಂದರೆ, ಒಂದು ಸ್ವಾತಂತ್ರ್ಯ ಹೋರಾಟ, ಇನ್ನೊಂದು ಅಸ್ಪೃಶ್ಯತೆ ನಿವಾರಣೆ. ಇವು ಗಾಂಧೀಜಿಯವರ ಹೋರಾಟದ ಜೀವನದ ಅವರು ನೀಡಿರುವಂಥ ಎರಡು ಪ್ರಮುಖ ಆದ್ಯತೆಗಳು ಅಂತ ಕರಿತೀವಿ. ಅವರ ಜೀವನದ ಇತಿಹಾಸವನ್ನು, ಚರಿತ್ರೆಯನ್ನು ನೋಡಿದರೆ ಅವರು ತಮ್ಮ ಜೀವನವನ್ನು ಮುಡುಪಾಗಿಟ್ಟಿದ್ದು ಭಾರತಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಡಬೇಕು ಅಂತ. ಆ ದೃಷ್ಟಿಕೋನದಲ್ಲಿ ಅವರ ಹೋರಾಟ ಕೊನೆಯ ಅವಧಿಯವರೆಗೂ ನಿರಂತರವಾಗಿ ಬೆಳೆದು ಬಂದಿದ್ದನ್ನು ನಾವು ಕಾಣ್ತೀವಿ. ಅದರ ಜೊತೆಗೆ ಇನ್ನೊಂದು ಹೋರಾಟವನ್ನು ಕೂಡ ಆರಂಭಿಸಿದ್ದರು. ಅದು ಭಾರತೀಯ ಸಮಾಜದಿಂದ ಅಸ್ಪೃಶ್ಯತೆಯನ್ನು ತೆಗೆದುಹಾಕಬೇಕು ಅಂತ, ಅಸ್ಪೃಶ್ಯತೆಯನ್ನು ನಿವಾರಿಸಬೇಕನ್ನುವಂಥ ಒಂದು ಇನ್ನೊಂದು ಉದ್ದೇಶವನ್ನಿಟ್ಟುಕೊಂಡೇ ಈ ಹೋರಾಟವನ್ನು ಆರಂಭಿಸಿದವರು. ಅದಕ್ಕಾಗಿ ಗಾಂಧೀಜಿಯವರು ಹರಿಜನರ ಜೊತೆ ಬದುಕಿದರು. ಅವರನ್ನು ಪೂಜೆ ಪ್ರಾರ್ಥನೆಗಳಲ್ಲಿ, ಸಾರ್ವಜನಿಕ ಚಟುವಟಿಕೆಗಳಲ್ಲಿ ಸಮಾನವಾಗಿ ಭಾಗಿಯಾಗುವಂತೆ ಮಾಡಿದರು. ಅಂದರೆ ತಾವು ಕೂಡ ಅವರಂತೆ ಜೀವನವನ್ನು ನಿರ್ವಹಿಸೋದರ ಜೊತೆಗೆ ಅವರಲ್ಲಿ ಒಬ್ಬರಾಗಿ ಅವರನ್ನು ಸಮಾಜದ ಮುಖ್ಯ ವಾಹಿನಿಗೆ ಪರಿಚಯಿಸುವಂಥ ಪ್ರಯತ್ನವನ್ನು ಮಹಾತ್ಮ ಗಾಂಧೀಜಿಯವರು ಮಾಡಿದ್ದನ್ನು ನಾವಿಲ್ಲಿ ನೆನಪಿಸ್ಕೊಳ್ತೀವಿ. And Mahatma Gandhiji wrote about conditions of Harijans in Harijana and Young India newspapers. He created cleanliness awareness among untouchables, and after 1931, Indian National Congress set up a council to solve the problems of untouchables, and that onwards the Harijana Sevaka Sangha came into existence. Through Harijana Sevaka Sangha, Mahatma Gandhiji started to eradication of what are the disabilities on untouchables. Mahatma ಗಾಂಧೀಜಿಯವರು ಹರಿಜನ ಮತ್ತು ಯಂಗ್ ಇಂಡಿಯಾ ಎಂಬ ಪತ್ರಿಕೆಗಳಲ್ಲಿ ಅಸ್ಪೃಶ್ಯರ ಪರಿಸ್ಥಿತಿಗಳ ಬಗ್ಗೆ ಲೇಖನಗಳನ್ನು ಬರೆಯುವುದರ ಮೂಲಕ ಅವರಲ್ಲಿ ಜಾಗೃತಿಯನ್ನು ಮೂಡಿಸುವುದರ ಜೊತೆಗೆ ಸಮಾಜಕ್ಕೆ ಒಂದು ಅರಿವನ್ನು ಮೂಡಿಸುವಂಥ ಪ್ರಯತ್ನವನ್ನು ಮಾಡ್ತಾರೆ. ಇದರ ಮೂಲಕ ಅವರು ಸ್ವಾತಂತ್ರ್ಯದ ಹೋರಾಟದ ಜೊತೆ ಜೊತೆಗೇನೆ ನಮ್ಮ ಸಮಾಜದ ಒಂದು ಅತ್ಯಂತ ಕೆಳಸ್ತರದಲ್ಲಿರುವಂಥ ಒಂದು ವರ್ಗವನ್ನು ಸುಧಾರಿಸುವ, ಅವರ ಜೀವನವನ್ನು ಏಳಿಗೆ ಕಡೆಗೆ ತೆಗೆದುಕೊಂಡು ಹೋಗುವಂಥ ಪ್ರಯತ್ನಗಳನ್ನು ಈ ಒಂದು ಪತ್ರಿಕೆಗಳ ಮೂಲಕ ಪ್ರಯತ್ನಿಸಿದ್ದನ್ನು ನಾವಿಲ್ಲಿ ಕಾಣ್ತೀವಿ. ಅಷ್ಟೇ ಅಲ್ಲದೆ ಅಸ್ಪೃಶ್ಯರಲ್ಲಿ ಒಂದು ಸ್ವಚ್ಛತೆ, ಆರೋಗ್ಯದ ಬಗ್ಗೆ ಅರಿವು ಮೂಡಿಸಲು ಪ್ರಾರಂಭಿಸಿದರು. ಅವರ ಬಗ್ಗೆ ತಮ್ಮಷ್ಟಕ್ಕೆ ತಾವೇ ಸ್ವಚ್ಛತೆಯನ್ನು ನಿಯಂತ್ರಿಸುವಂಥದ್ದು, ತಮ್ಮ ಆರೋಗ್ಯದ ಕಡೆಗೆ ಹೆಚ್ಚು ಗಮನವನ್ನು ಕೊಡುವುದರ ಮೂಲಕ ಅವರನ್ನು ಸ್ವಾಸ್ಥ್ಯರನ್ನಾಗಿ ಪರಿವರ್ತಿಸುವಂಥ ಪ್ರಯತ್ನವನ್ನು ಮಹಾತ್ಮ ಗಾಂಧೀಜಿಯವರು ಮಾಡಿದರು. ಆಮೇಲೆ 1931ರ ನಂತರ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಎಂಬ ಸಮಿತಿಯನ್ನು ರಚಿಸಿ ಅವರ ಸಮಸ್ಯೆಗಳನ್ನು ಪರಿಹರಿಸಲಿಕ್ಕೆ ಪ್ರಯತ್ನಿಸಿದರು ಅಂತ. ಈ ಒಂದು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಸಮಿತಿಯ ಪ್ರತಿಫಲವಾಗಿ ಹರಿಜನ ಸೇವಕ ಸಂಘ ಅನ್ನುವಂಥದ್ದು ಅಸ್ತಿತ್ವಕ್ಕೆ ಬಂದಿತು. ಈ ಹರಿಜನ ಸೇವಕ ಸಂಘದ ಮೂಲಕ ಮಹಾತ್ಮ ಗಾಂಧೀಜಿಯವರು ಅಸ್ಪೃಶ್ಯತೆಗೆ ಸಂಬಂಧಪಟ್ಟಿರುವಂಥ ಸಮಾಜದಲ್ಲಿದ್ದಂಥ ಅನರ್ಹತೆಗಳನ್ನು ಹೋಗಲಾಡಿಸುವಂಥ ಪ್ರಯತ್ನವನ್ನು ಆರಂಭಿಸಿದರು. ಜೊತೆಗೆ ಸಮಾಜದಲ್ಲಿದ್ದಂಥ ಈ ಒಂದು ಕಳಂಕ ಏನಿತ್ತು, ಅಸ್ಪೃಶ್ಯ ಅನ್ನುವಂಥ ಕಳಂಕ ಏನಿತ್ತು, ಅದನ್ನು ನಿರ್ಮೂಲನೆ ಮಾಡುವಂಥ ಪ್ರಯತ್ನದ ಜೊತೆಗೆ ಒಂದು ಹೋರಾಟವನ್ನು ಸತತವಾಗಿ ಒಂದು ಅದರ ಬಗ್ಗೆ ಕಾಳಜಿಯನ್ನು ಆರಂಭಿಸಿದರು ಅಂತ. There was a stigma, that is untouchables. Here Mahatma Gandhiji wanted to remove this stigma from Indian society or from the particular lower caste. And later on, Mahatma Gandhiji started some female education institutions like Kasturba Balika Ashrama in Delhi, Harijana Balika Vidyalaya at Sabarmati are the some important female education institutions which are started by Mahatma Gandhiji. Through these educational institutions, he wanted to develop awareness among untouchable women, not only women, especially in untouchable women, so that he introduced some schools for only women. Mahatma ಗಾಂಧೀಜಿಯವರು ಮಹಿಳೆಯರಿಗೆ, ಅದರಲ್ಲಿ ವಿಶೇಷವಾಗಿ ಅಸ್ಪೃಶ್ಯ ಮಹಿಳೆಯರಿಗೆ ಶಿಕ್ಷಣವನ್ನು ನೀಡುವುದರ ಮೂಲಕ ಅವರಲ್ಲಿ ಜಾಗೃತಿಯನ್ನು ತರುವುದಕ್ಕಾಗಿ ಕೆಲವೊಂದು ಶೈಕ್ಷಣಿಕ ಸಂಸ್ಥೆಗಳನ್ನು ಆರಂಭಿಸ್ತಾರೆ.
ಅವುಗಳಲ್ಲಿ ಕಸ್ತೂರಿಬಾ, ದೆಹಲಿಯಲ್ಲಿ ಕಸ್ತೂರಿಬಾ ಬಾಲಿಕಾ ಆಶ್ರಮವನ್ನು ಆರಂಭಿಸ್ತಾರೆ. ಹರಿಜನ ಬಾಲಿಕಾ ವಿದ್ಯಾಲಯವನ್ನು ಆರಂಭಿಸ್ತಾರೆ ಸಾಬರಮತಿಯಲ್ಲಿ. ಈ ರೀತಿಯಾಗಿ ಒಂದು ಆರಂಭಿಕ ಹಂತದಲ್ಲಿ ಈ ಶಾಲೆಗಳನ್ನು ಆರಂಭಿಸುವುದರ ಮೂಲಕ ಅವರಲ್ಲಿ ಶಿಕ್ಷಣದ ಮೂಲಕ ಅರಿವನ್ನು ಮೂಡಿಸುವಂಥದ್ದನ್ನು ಪ್ರಾರಂಭಿಸಿದರು ಅಂತ. Then the Sangha has maintaining 120 boarding houses throughout India. ಇವತ್ತು ಭಾರತದಾದ್ಯಂತ ಈ ಹರಿಜನ ಸೇವಕ ಸಂಘ ಅನ್ನುವಂಥದ್ದು ಸುಮಾರು 120 ವಸತಿ ಶಾಲೆಗಳನ್ನು ನಿರ್ವಹಿಸುತ್ತಿದೆ ಅಂತ. ಅಂದರೆ ಈ ಸಂಘದ ಅಡಿಯಲ್ಲಿ ಮಹಿಳೆಯರಿಗೆ ಶಿಕ್ಷಣವನ್ನು ನೀಡಬೇಕನ್ನುವಂಥ ಉದ್ದೇಶದಡಿಯಲ್ಲಿ ವಸತಿ ಶಾಲೆಗಳ ಮೂಲಕ ಶಿಕ್ಷಣವನ್ನು ನೀಡುವಂಥ ಒಂದು ಪ್ರಕ್ರಿಯೆಯನ್ನು ಮಹಾತ್ಮ ಗಾಂಧೀಜಿಯವರು ಆರಂಭಿಸಿದರು ಅಂತ. And he called untouchables as Harijana and popularized it, as well as he gave a position to Harijans equal to God. And the word Harijana was first coined by Gujarati Santa Narasimha Mehta. Santa Narasimha Mehta first introduced the term Harijana. Later on, Mahatma Gandhiji popularized the concept Harijana, calling to untouchables. ಇಲ್ಲಿ ಮಹಾತ್ಮ ಗಾಂಧೀಜಿಯವರು ಅಸ್ಪೃಶ್ಯರನ್ನು ಹರಿಜನರೆಂದು ಕರೆದು ಅವರಿಗೆ ದೇವರ ಸಮಾನವಾದಂಥ ಸ್ಥಾನಮಾನಗಳನ್ನು ನೀಡ್ತಾರೆ. ಅಂದರೆ ಅವರನ್ನು ಸಮಾಜದ ಮುಖ್ಯ ವಾಹಿನಿಗೆ ತರುವ ಉದ್ದೇಶ ಇತ್ತು ಅಂತ. ಆ ಒಂದು ಹರಿಜನ ಎಂಬ ಪದವನ್ನು ಅಸ್ಪೃಶ್ಯರಿಗೆ ಇಡುವುದರ ಮೂಲಕ ಈ ಹರಿಜನ ಎಂಬ ಪದವನ್ನು ಜನಪ್ರಿಯಗೊಳಿಸಿದರು ಅಂತ. ಹಾಗಾದರೆ ಈ ಹರಿಜನ ಎಂಬ ಪದವನ್ನು ಮೊದಲು ಪರಿಚಯಿಸಿದವರು ಯಾರು ಅಂತ. ಹರಿಜನ ಎಂಬ ಪದವನ್ನು ಈ ಮೊದಲು ಪರಿಚಯಿಸಿದವರು ಗುಜರಾತಿನ ಸಂತ ನರಸಿಂಹ ಮೆಹ್ತಾರವರು. ಯಾವಾಗ ನರಸಿಂಹ ಮೆಹ್ತಾ ಅವರು ಹರಿಜನ ಎಂಬ ಪದವನ್ನು ಪರಿಚಯಿಸ್ತಾರ, ಆ ಪದವನ್ನೇ ಮಹಾತ್ಮ ಗಾಂಧೀಜಿಯವರು ಅಸ್ಪೃಶ್ಯರನ್ನು ಕರೆಯಲಿಕ್ಕೆ ಬಳಸ್ತಾರ. So these all are the some efforts, struggle for the eradication of untouchability by Mahatma Gandhiji. ಇವು ಭಾರತದಲ್ಲಿದ್ದಂಥ ಅಸ್ಪೃಶ್ಯತೆಯನ್ನು ತೆಗೆದುಹಾಕಲಿಕ್ಕೆ ಅದರ ವಿರುದ್ಧ ಹೋರಾಟ ಮಾಡಿದಂತಹ ಮಹಾತ್ಮ ಗಾಂಧೀಜಿಯವರ ಪ್ರಯತ್ನಗಳಿವು. Then another one personality is there, He also start struggle to eradicate untouchability from Indian society. ಹಾಗೆ ಮಹಾತ್ಮ ಗಾಂಧೀಜಿಯವರ ಹಾಗೆ ಇನ್ನೊಂದು ವ್ಯಕ್ತಿತ್ವ ಭಾರತೀಯ ಸಮಾಜದಿಂದ ಅಸ್ಪೃಶ್ಯತೆಯನ್ನು ತೆಗೆದುಹಾಕುವಂಥ ಒಂದು ಪ್ರಯತ್ನ ಮಾಡಿದ್ದು. He is Doctor B.R. Ambedkar. The role of Doctor B.R. Ambedkar in the eradication of untouchability. ಅವರು ಮತ್ತಾರಲ್ಲ, ಡಾಕ್ಟರ್ ಬಿ.ಆರ್. ಅಂಬೇಡ್ಕರರು. ಅಸ್ಪೃಶ್ಯತೆಯ ನಿವಾರಣೆಯಲ್ಲಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ ಪಾತ್ರ ಏನು ಅಂತ. He stood for the emancipation of untouchables. He has legalized the upliftment of the untouchables. ಇಲ್ಲಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರರು ಅಸ್ಪೃಶ್ಯರ ವಿಮುಕ್ತಿಗಾಗಿ ಶ್ರಮಿಸಿದರು ಅಂತ. ಅವರನ್ನು ಸಮಾಜದ ಕೆಲವೊಂದು ಬಂಧನ ಅಥವಾ ಸಂಕೋಲೆಗಳಿಂದ ಏನು ಕಟ್ಟಿ ಹಾಕಲಾಗಿತ್ತಲ್ಲ, ಅವುಗಳಿಂದ ವಿಮುಕ್ತಗೊಳಿಸುವುದಕ್ಕಾಗಿ ಶ್ರಮಿಸಿದವರಲ್ಲಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರರು ಪ್ರಮುಖರಾದವರು. ಅವರ ಏಳಿಗೆಗಾಗಿ ಒಂದು ಕಾನೂನಾತ್ಮಕ ಹೋರಾಟವನ್ನು ಸ್ವರೂಪವನ್ನು ನೀಡಿದರು. ಈ ಮೊದಲಿರುವಂಥ ಸಮಾಜ ಸುಧಾರಣೆಗಳು ಕೇವಲ ಅದರಲ್ಲಿರುವಂಥ ನಿರ್ಬಂಧಗಳನ್ನು ಒಂದು ಹೋರಾಟದ ಮೂಲಕ ತೆಗೆದುಹಾಕುವಂಥ ಪ್ರಯತ್ನವನ್ನು ಮಾಡಿದರೆ, ಬಿ.ಆರ್. ಅಂಬೇಡ್ಕರರು ಅದನ್ನು ಕಾನೂನಿನ ಮೂಲಕ, ಸಂವಿಧಾನಾತ್ಮಕ ಕ್ರಮಗಳ ಮೂಲಕ ಆ ಅನರ್ಹತೆಗಳನ್ನು ತೆಗೆದುಹಾಕುವಂಥ ಪ್ರಯತ್ನವನ್ನು ಆರಂಭಿಸಿದರು ಅಂತ. Here some social reformers, they fight against untouchable or removal of disabilities on untouchability. But here Dr. B.R. Ambedkar used the legal measures to eradication of untouchability from Indian society. He made some legals in Constitution of India for the eradication of disability, which are the disabilities on untouchables. And he tried to develop the idea of self-dignity, self-confidence and self-respect among untouchables. ಅದಕ್ಕಾಗಿ ಬಿ.ಆರ್. ಅಂಬೇಡ್ಕರರು ಅಸ್ಪೃಶ್ಯರಲ್ಲಿ ಸ್ವಘನತೆ, ಸ್ವಗೌರವ, ಸ್ವವಿಶ್ವಾಸ ಮೂಡಿಸಲು ಪ್ರಯತ್ನಿಸಿದರು ಅಂತ. ಅಂದರೆ ಯಾವಾಗ ಅಸ್ಪೃಶ್ಯರಲ್ಲಿ ತಮ್ಮಷ್ಟಕ್ಕೆ ತಾವು ಗೌರವವನ್ನು ಇಟ್ಟುಕೊಳ್ಳಲಿಕ್ಕೆ ಪ್ರಾರಂಭಿಸ್ತಾರ, ಯಾವಾಗ ತಮ್ಮಷ್ಟಕ್ಕೆ ತಾವೇ ತಮ್ಮ ಒಂದು ಉನ್ನತ ಸ್ಥಾನದಲ್ಲಿರಲು ಬಯಸ್ತಾರ, ತಮ್ಮ ಮೇಲೆ ತಾವೇ ಯಾವಾಗ ವಿಶ್ವಾಸ ಇಟ್ಟುಕೊಳ್ಳಕ್ಕೆ ಪ್ರಾರಂಭಿಸ್ತಾರ, ಆವಾಗ ಮಾತ್ರ ಅವರ ವ್ಯಕ್ತಿತ್ವ ಬೆಳವಣಿಗೆ ಆಗಲಿಕ್ಕೆ, ಅವರ ಸಮೂಹ ಬೆಳವಣಿಗೆ ಆಗಲಿಕ್ಕೆ ಸಾಧ್ಯ ಅನ್ನೋದನ್ನು ಅರಿತಿದ್ದ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ಈ ತೆರನಾಗಿರುವಂಥ ಕೆಲವೊಂದು ಸಲಹೆ ಸೂಚನೆಗಳನ್ನು, ಸಂದೇಶವನ್ನು ಅಸ್ಪೃಶ್ಯರಿಗೆ ನೀಡ್ತಾರೆ. Here Doctor B.R. Ambedkar try to develop some ideas, some concepts among untouchables. That is, first of all, you have to give dignity himself and you have to respect first himself and develop confidence themselves. They only help to improve personality and for the development of their community. So that sense, Dr. B.R. Ambedkar played most important role, especially in the development of awareness among untouchables. ಈ ದೃಷ್ಟಿಕೋನದಲ್ಲಿ ಅಸ್ಪೃಶ್ಯರಲ್ಲಿ ಜಾಗೃತಿಯನ್ನು ಮೂಡಿಸುವಲ್ಲಿ ಒಂದು ಪ್ರಮುಖ ಪಾತ್ರ ವಹಿಸಿದವರು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅನ್ನೋದನ್ನು ನಾವಿಲ್ಲಿ ನೆನಪಿಸ್ಕೊಳ್ತೀವಿ. And he had started the Bahishkrita Hitakarini Sabha, and he also started self-respect movement for the welfare of untouchables or the upliftment of untouchables. ಅಸ್ಪೃಶ್ಯರ ಏಳಿಗೆಗಾಗಿ, ಅಸ್ಪೃಶ್ಯರ ಕಲ್ಯಾಣವನ್ನು ಸಾಧಿಸುಗೋಸ್ಕರ ಉದ್ದೇಶಕ್ಕಾಗಿ ಅಂಬೇಡ್ಕರರು ಬಹಿಷ್ಕೃತ ಹಿತಕಾರಿಣಿ ಸಭಾ ಅನ್ನುವಂಥ ಒಂದು ಸಂಘಟನೆಯನ್ನು ಆರಂಭಿಸ್ತಾರೆ. ಅದರ ಜೊತೆಗೆ ಸ್ವಗೌರವ ಆಂದೋಲನವನ್ನು ಪ್ರಾರಂಭಿಸ್ತಾರೆ. ಸೊ ಇವುಗಳ ಮೂಲಕ ಅವರಲ್ಲಿ ಜಾಗೃತಿಯನ್ನು ಮೂಡಿಸುವ, ಅವರಲ್ಲಿ ಕೆಲವೊಂದು ವಿಶ್ವಾಸವನ್ನು ಬೆಳೆಸಿಕೊಳ್ಳುವಂಥ ಪ್ರಯತ್ನವನ್ನು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ಮಾಡ್ತಾರೆ. Then he mention Panchasutras for the upliftment of untouchables or the development of their personality himself. The Panchasutras are self-improvement, self-dependence, self-respect, self-confidence and self-progress. These all Panchasutras always help to develop their personality, develop their community, as well as to get respect, dignity, as well as improvement in their life.
ತದನಂತರದಲ್ಲಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ಅಸ್ಪೃಶ್ಯ ಜನರು ತಮ್ಮಷ್ಟಕ್ಕೆ ತಾವೇ ಅಭಿವೃದ್ಧಿ ಹೊಂದಲು, ತಮ್ಮಷ್ಟಕ್ಕೆ ತಾವೇ ತಮ್ಮ ವ್ಯಕ್ತಿತ್ವವನ್ನು, ಸಮುದಾಯವನ್ನು ಅಭಿವೃದ್ಧಿಪಡಿಸುವುದಕ್ಕೋಸ್ಕರವಾಗಿ ಪಂಚಸೂತ್ರಗಳನ್ನು ಸೂಚಿಸ್ತಾರೆ. ಆ ಪಂಚಸೂತ್ರಗಳೆಂದರೆ ಒಂದು ಸ್ವಸುಧಾರಣೆ, ಸ್ವಾವಲಂಬನೆ, ಸ್ವಗೌರವ, ಆತ್ಮವಿಶ್ವಾಸ ಮತ್ತು ಸ್ವಪ್ರಗತಿಗಳು ಅಂತ. ಯಾವಾಗ ಒಬ್ಬ ಕೆಳವರ್ಗದ ವ್ಯಕ್ತಿ ಅಥವಾ ಸಮಾಜದಲ್ಲಿ ಯಾವುದೇ ವ್ಯಕ್ತಿ, not only untouchables, ಕೇವಲ ಅಸ್ಪೃಶ್ಯರಂತಲ್ಲ, ಸಮಾಜದಲ್ಲಿ ಯಾವ ವ್ಯಕ್ತಿ ಸಮಾಜದ ತುಳಿತಕ್ಕೆ ಒಳಗಾಗಿರ್ತಾನೆ, ಹಿಂದುಳಿದಿರ್ತಾನೆ, ಆ ವ್ಯಕ್ತಿ ಸಮಾಜದ ಮುಖ್ಯವಾಹಿನಿಗೆ ಬರಬೇಕಂತಂದರೆ, ಜೀವನದಲ್ಲಿ ಸಮಾನ ಅವಕಾಶಗಳನ್ನು ಪಡೆದುಕೊಳ್ಬೇಕಂತಂದರೆ, they must and should follow the five principles. ಅಂಥ ವ್ಯಕ್ತಿ ಈ ಪಂಚಸೂತ್ರಗಳನ್ನು ಅನುಸರಿಸಲೇಬೇಕು ಅಂತ. Those who are in the bottom place of society, those who are socially, economically, politically, educationally backward, in low position, they must and should follow these Panchasutra. Then they can reach their goal, then they can get well position in society. It is applicable to whole group of the society, not only untouchables, it is applicable to whole every member of the society. ಈ ಒಂದು ಪಂಚಸೂತ್ರಗಳು ಕೇವಲ ಅಸ್ಪೃಶ್ಯರಿಗೆ ಮಾತ್ರ ಅಲ್ಲ, ಸಮಾಜದ ಪ್ರತಿಯೊಬ್ಬ ವ್ಯಕ್ತಿಗೂ, ಯಾವ ವ್ಯಕ್ತಿ ಸಮಾಜದ ಅತ್ಯಂತ ಕೆಳಸ್ತರದಲ್ಲಿದ್ದಾನ ಅವನು ಈ ಪಂಚಸೂತ್ರಗಳನ್ನು ಬಳಸಿಕೊಳ್ಳುವುದರ ಮೂಲಕ ಜೀವನದಲ್ಲಿ ಸಮಾಜದ ಉನ್ನತ ಸ್ಥಾನವನ್ನು, ವ್ಯಕ್ತಿತ್ವವನ್ನು, ಸುಧಾರಣೆಯನ್ನು ಪಡ್ಕೊಳ್ಬಹುದು ಅನ್ನುವಂಥ ಒಂದು ಒಳ್ಳೆಯ ವಿಚಾರಗಳನ್ನು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ನೀಡಿದ್ದಾರೆ. And he started Mooka Nayaka newspaper for create awareness among the untouchables. Through some article, he started to create awareness about their cleanliness, their problems, their rights and their duties and their position. B.R. Ambedkar ಅವರು ಮೂಕ ನಾಯಕ ಅನ್ನುವಂಥ ಪತ್ರಿಕೆಯನ್ನು ಆರಂಭಿಸುವುದರ ಮೂಲಕ ಅಸ್ಪೃಶ್ಯರಲ್ಲಿ ಜಾಗೃತಿಯನ್ನು ಮೂಡಿಸಲಿಕ್ಕೆ ಪ್ರಾರಂಭಿಸಿದರು ಅಂತ. ಈ ಪತ್ರಿಕೆಯ ಮೂಲಕ ಲೇಖನಗಳಲ್ಲಿ ಅಸ್ಪೃಶ್ಯರ ಸ್ವಚ್ಛತೆಯ ಬಗ್ಗೆ, ಆರೋಗ್ಯದ ಅರಿವಿನ ಬಗ್ಗೆ, ಅವರ ಸಮಸ್ಯೆಗಳ ಬಗ್ಗೆ, ಜೀವನದಲ್ಲಿ ಉನ್ನತ ಸ್ಥಾನಗಳನ್ನು ಪಡೆದುಕೊಳ್ಳಲಿಕ್ಕಿರುವಂಥ ಮಾರ್ಗಗಳ ಬಗ್ಗೆ ಒಂದು ಜಾಗೃತಿಯನ್ನು ಮೂಡಿಸುವಂಥ ಪ್ರಯತ್ನವನ್ನು ಆರಂಭಿಸಿದರು. And he organized them under All India Depressed Classed Conference in 1942, conducted at Nagpur.
ನಂತರದಲ್ಲಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರರು ನಾಗಪುರದಲ್ಲಿ 1942ರಲ್ಲಿ ನಡೆದ ಅಖಿಲ ಭಾರತ ಶೋಷಿತ ವರ್ಗಗಳ ಸಮ್ಮೇಳನದಡಿಯಲ್ಲಿ ಸಂಘಟಿಸಿದರು ಅಂತ. ಅಂದರೆ ಇಂಥ ಅಸ್ಪೃಶ್ಯರನ್ನು ಒಂದು ಸಂಘಟನೆಯಡಿಯಲ್ಲಿ ಸೇರಿಸಿದರು. ಅದರ ಮೂಲಕ ಹೋರಾಟವನ್ನು ಆರಂಭಿಸಿದರು. ಅಸ್ಪೃಶ್ಯತೆಯನ್ನು ತೆಗೆದುಹಾಕುವಂಥ ಪ್ರಯತ್ನವನ್ನು ಮಾಡಿದ್ದನ್ನು ನಾವಿಲ್ಲಿ ಕಾಣ್ತೀವಿ ಅಂತ. And finally, in Dalit movement, Ambedkar suggested three principles. When they follow three principles, they can get what they need. They can achieve in their goal. That is education, agitation and organization. The three principles are more important to every person in their life to get what they need, what he need, and with the help of three principles he can achieve in their life. Not only the principles applicable to a touchable, untouchable, it is applicable to whole individual of the society. ಕೊನೆಯದಾಗಿ ಅಂಬೇಡ್ಕರರು ಅಸ್ಪೃಶ್ಯರಿಗೆ ಅಥವಾ ದಲಿತರಿಗೆ ಒಂದು ಆಂದೋಲನವನ್ನು ಚಾಲನೆಗೊಳಿಸೋಕ್ಕೆ ಅದಕ್ಕೆ ಆಂದೋಲನದ ತತ್ವಗಳು ಏನಿರಬೇಕು ಅನ್ನೋದನ್ನು ಹೇಳ್ತಾರೆ. ಒಂದು ದಲಿತ ಆಂದೋಲನ ಅಥವಾ ಹೋರಾಟವನ್ನು ಆರಂಭಿಸಬೇಕಂತಂದರೆ ಅದರ ಮುಖ್ಯ ತತ್ವಗಳು ಏನಿರಬೇಕು ಅಂತ. ಒಂದು ಶಿಕ್ಷಣ, ಹೋರಾಟ ಮತ್ತು ಸಂಘಟನೆ. ಶಿಕ್ಷಣ, ಹೋರಾಟ ಮತ್ತು ಸಂಘಟನೆಯಡಿಯಲ್ಲಿ ಒಂದು ದಲಿತ ಆಂದೋಲನವನ್ನು ಏರ್ಪಡಿಸುವುದರ ಮೂಲಕ ಅವರಿಗೆ ಒಂದು ವ್ಯಕ್ತಿಗತ ಬೆಳವಣಿಗೆ, ಆಮೇಲೆ ತಮ್ಮ ಗುರಿ ಉದ್ದೇಶಗಳನ್ನು, ಅವಶ್ಯಕತೆಗಳನ್ನು ಈಡೇರಿಸಿಕೊಳ್ಳುವಂಥ ಒಂದು ಹೊಸ ಮಾರ್ಗವನ್ನು ಪರಿಚಯಿಸ್ತಾರೆ. ಇದು ಕೇವಲ ಅಸ್ಪೃಶ್ಯರಾಗಿಲ್ಲ. ಅಂಬೇಡ್ಕರ್ ಅವರು ಕೊಟ್ಟಿರುವಂಥ ಸಾಮಾಜಿಕ ಚಿಂತನೆಗೆ ಒಂದು ವಿಶಿಷ್ಟ ಕೊಡುಗೆ ಏನಂತಂದರೆ, ಈ ಮೂರು ತತ್ವಗಳನ್ನು ಬಳಸಿಕೊಂಡು ಯಾವುದೇ ವ್ಯಕ್ತಿ ಸಮಾಜದಲ್ಲಿ ತನ್ನ ಅವಶ್ಯಕತೆಗಳನ್ನು, ತನ್ನ ಗುರಿಯನ್ನು ಸಾಧಿಸಿಕೊಳ್ಬೋದು ಅಂತ. ಸಮಾಜದಿಂದ ಹಿಂದುಳಿದಿರುವಂಥ, ಸಮಾಜದಿಂದ ನಿರ್ಲಕ್ಷ್ಯಕ್ಕೆ ಒಳಗಾಗಿರುವಂಥ ಯಾವುದೇ ವ್ಯಕ್ತಿ ಅಥವಾ ಯಾವುದೇ ಸಮೂಹ ಈ ತತ್ವಗಳನ್ನು ಬಳಸಿಕೊಳ್ಳುವುದರ ಮೂಲಕ ತನ್ನ ಉದ್ದೇಶಗಳನ್ನು, ತನ್ನ ಅವಶ್ಯಕತೆಗಳನ್ನು ಈಡೇರಿಸಿಕೊಳ್ಳಬಹುದು ಅನ್ನೋದನ್ನು ನಾವು ಅಂಬೇಡ್ಕರರ ಚಿಂತನೆಯಿಂದ ತಿಳಿದುಕೊಳ್ತೀವಿ ಅಂತ. So This is the contribution of Dr. B.R. Ambedkar and Mahatma Gandhiji for the eradication of untouchables from Indian society. ಇವೆಲ್ಲವೂ ಭಾರತೀಯ ಸಮಾಜದಿಂದ ಅಸ್ಪೃಶ್ಯತೆಯನ್ನು ನಿರ್ಮೂಲನೆ ಮಾಡುವಲ್ಲಿ ಮಹಾತ್ಮ ಗಾಂಧೀಜಿ ಮತ್ತು ಡಾಕ್ಟರ್ ಬಿ.ಆರ್. ಅಂಬೇಡ್ಕರರ ಕೊಟ್ಟಿರುವಂಥ ಪ್ರಮುಖ ಕೊಡುಗೆಗಳು ಅನ್ನೋದನ್ನು ನಾವಿಲ್ಲಿ ಕಾಣ್ತೀವಿ ಅಂತ. Dear students, next class we discussing the role of non-government or NGOs in the upliftment of scheduled caste and scheduled tribes. ಮುಂದಿನ ಅವಧಿಯಲ್ಲಿ ಪರಿಶಿಷ್ಟ ಜಾತಿ ಮತ್ತು ಬುಡಕಟ್ಟುಗಳ ಏಳಿಗೆಯಲ್ಲಿ ಸರ್ಕಾರೇತರ ಸಂಘಟನೆಗಳ ಪಾತ್ರ ಏನು ಅನ್ನೋದನ್ನು ಚರ್ಚಿಸೋಣ. ಧನ್ಯವಾದಗಳು.